ಬಸವ ಕಲ್ಯಾಣವನ್ನು ಜಿಲ್ಲೆಯಾಗಿ ಘೋಷಿಸಿ ಮುಸ್ಲಿಂ ಮೀಸಲಾತಿ ನಾಲ್ಕು ಪರ್ಸೆಂಟ್ರಿಂದ ಎಂಟು ಪರ್ಸೆಂಟ್ಗೆ ಏರಿಸಿ ಹಾಗೂ ವಿವಿಧ ಬೇಡಿಕೆಗಳ ಕುರಿತು ಸಿದ್ದರಾಮಯ್ಯನವರಲ್ಲಿ ಆಗ್ರಹಿಸಿದ ಸ್ಥಳೀಯರು. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರನ್ನು ಸಂಸ್ಕೃತ ನಾಯಕ ಎಂದು ಘೋಷಿಸಿರುವ ಹಿನ್ನೆಲೆಯಲ್ಲಿ ಮಠಾಧೀಶರು, ಧರ್ಮಗುರುಗಳು ಹಲವರು ಸೇರಿ ಮುಖ್ಯಮಂತ್ರಿಯವರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖ್ಯಮಂತ್ರಿಗಳಿಗೆ ಸರ್ಕಾರಿ ಯುನಾನಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಬಸವಕಲ್ಯಾಣ ಜನರ ಬಹುಕಾಲದ ಬೇಡಿಕೆಗಳನ್ನು ಈಡೇರಿಸುವಂತೆ ಬಸವಕಲ್ಯಾಣ ತಾಲೂಕನ್ನು ಜಿಲ್ಲೆಯನ್ನಾಗಿ ಮಾಡಲು ಅಗತ್ಯವಿರುವ ಎಲ್ಲ ಷರತ್ತುಗಳನ್ನು ಹೊಂದಿರುವುದರಿಂದ ಅದನ್ನು ಜಿಲ್ಲೆಯನ್ನಾಗಿ ಘೋಷಿಸಲು ಬಸವಕಲ್ಯಾಣ ನಗರದ ಅಭಿವೃದ್ಧಿ ಯೋಜನೆಗಳಿಗೆ ನೀವು ಸರ್ಕಾರದ ಹಣವನ್ನು ವಿನಿಯೋಗಿಸುತ್ತಿರುವಂತೆಯೇ ಬಸವ ಕಲ್ಯಾಣದಲ್ಲಿರುವ ಇತರ ಧಾರ್ಮಿಕ ಕೇಂದ್ರಗಳಿಗೂ ಇದೇ ರೀತಿಯ ಸರ್ಕಾರದ ಅನುದಾನವನ್ನು ಒದಗಿಸಬೇಕೆಂದು ಹಾಗೂ ಮುಸ್ಲಿಂ ಟು ಬಿ ಮೀಸಲಾತಿಯನ್ನು ನಾಲ್ಕು ಪರ್ಸೆಂಟ್ರಿಂದ ಎಂಟು ಪರ್ಸೆಂಟ್ಗೆ ಹೆಚ್ಚಿಸಬೇಕೆಂದು ಕೋರಿ ಮನವಿ ಪತ್ರ ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿದರು.
ಕೋಡ್ ಆಫ್ ಕಾಂಡಕ್ಟ್ ಇದಕ್ಕೂ ಸಂಬಂಧ ಇಲ್ಲ.
Sir sir one minute sir, जो टू बी रिजर्वेशन है, चार परसेंट को एट परसेंट करो बोलकर हमारा एक डिमांड है सर। जो कर्नाटक में माइनॉरिटी स्पेशली आपको इस गवर्नमेंट आने में बहुत सपोर्ट किए हैं और सोशली और बैकवर्ड बहुत मुसलमान पीछे है सर। इसके लिए हम हमारी गुजारिश है कि ये जल्द से जल्द हमारा काम कीजिए।
Sir, we are requesting to long pending demands of Basava Kalyan, establishment of the Government Unani Medical College in Basava Kalyan, and also the one, one, one more request also.
और हाँ, Basava Kalyan Basava ಕಲ್ಯಾಣಿಗೆ ಒಂದು ಡಿಸ್ಟಿಕ್ನು ಮಾಡಿ ಅಂತ ಘೋಷಣೆ ಆಯ್ತು ಸರ್. ಇದು ಬಹಳ ಬಹಳ ಜನರಿಂದ ನಮಗೆ ಇದೆ.
ಕೊಡಪ್ಪ, ಟೈಮ್ ಆಯ್ತು. ಹೇಳ್ದಿಲ್ಲ, ಹೇಳ್ದಿಲ್ಲಪ್ಪ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.